ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಜೀವನ ಚೆನ್ನಾಗಾಗಬೇಕು ಅಂತಂದ್ರೆ ನಾವು ವಿದ್ಯಾವಂತರಾಗಬೇಕು. ವಿದ್ಯೆಯ ಬದಲು ಧನವೋ ಅಧಿಕಾರವೋ ಮತ್ತೊಂದೋ ಏನಿದ್ರೂ ಕೂಡ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಒಂದು ಸ್ವಲ್ಪ ಕಾಲ ಅದರಲ್ಲಿ ನಮಗೆ ಸುಖ ಸಿಗತ್ತೆ, ಸರಿಯೇ. ಆದರೆ ಜೀವನಕ್ಕೆ ಬೇಕಾದಂತಹ ವಿದ್ಯೆ ಏನುಂಟೋ ಅದು ಹೇಗಾದರೂ ಮಾಡಿ ಬಹಳ ಕಷ್ಟಪಟ್ಟಾದ್ರೂ ಸಂಪಾದಿಸಬೇಕಾದಂತಹದ್ದು. ಮತ್ತು ವಿದ್ಯೆಯನ್ನು ಪಡೆಯಬೇಕಾದ್ರೆ ಯಾರು ನಿಜವಾಗಿಯೂ ವಿದ್ಯಾವಂತರೋ ಅಂತಹವರಿಂದ ಪಡೆಯಬೇಕು. ಕಾಳಿದಾಸನ ಒಂದು ನಾಟಕದಲ್ಲಿ ಇಬ್ಬರು ಗುರುಗಳಿಗೆ, ಇಬ್ಬರು ಆಚಾರ್ಯರಿಗೆ ಒಂದು ಪೈಪೋಟಿ ಬಂದ್ಬಿಡುತ್ತೆ. ಅದರಲ್ಲಿ ಒಬ್ಬ ಇನ್ನೊಬ್ಬನ ಮೇಲೆ ಏನೋ ಸ್ವಲ್ಪ ಕೀಳಾದ ರೀತಿಯಲ್ಲಿ ಮಾತನಾಡಿಬಿಟ್ಟಿದ್ದಾನೆ ಅನ್ನುವಂತಹ ಮಾತು ಕೇಳಿ ಬಂದು ಅದು ಸ್ವಲ್ಪ ಒಂಥರ ಜಗಳವೇ ಹತ್ತಿಕೊಂಡಂಗೆ ಅಲ್ಲಿ ಚಿತ್ರಿತವಾಗಿದೆ. ಸಾಮಾನ್ಯವಾಗಿ ಒಂದೇ ಫೀಲ್ಡಲ್ಲಿ ಇರುವಂತಹವ್ರಿಗೆ, ಇಬ್ಬರು ಸ್ಕಾಲರ್ಸ್ಗೆ ಸ್ವಲ್ಪ ಪರಸ್ಪರ ಅಸೂಯೆಯೋ ಅವಹೇಳನವೋ ಉಂಟಾಗ್ಬಿಡುವಂಥದ್ದು ತುಂಬ ಏನು ಆಶ್ಚರ್ಯವೇನಿಲ್ಲ. ಕಾಳಿದಾಸ ಅಲ್ಲಿ ಹೇಳುವಂತಹದ್ದು ಪ್ರಾಯ ಸಮಾನ ವಿದ್ಯಾ ಪರಸ್ಪರ ಯಶಃ ಪುರೋಭಾಗಾಹ ಅಂತಂದ್ಬಿಟ್ಟು, ಸಮಾನ ವಿದ್ಯೆ ಯಾರಲ್ಲಿರುತ್ತೋ ಅಂಥವರಲ್ಲಿ ಪರಸ್ಪರ ಏನೋ ದೋಷವನ್ನು ಹೇಳುವಂತಹದ್ದು ಅದೆಲ್ಲಾನು ಬಹಳ ಕಾಮನ್ನೇ. ಇದನ್ನೆಲ್ಲ ನಾವು ಎಲ್ಲ ಕಡೆನೂ ನೋಡ್ತೀವಿ ನಾವು. ಸಂಸ್ಕೃತದಲ್ಲಿ ಇನ್ನೊಂದು ಮಾತು ಹೇಳ್ತಾರೆ, ಪಂಡಿತ ಪಂಡಿತಂ ದೃಷ್ಟ್ವಾ ಶ್ವಾನವತ್ ಗುರ್ಗುರಾಯತೆ ಅಂತಂದ್ಬಿಟ್ಟು. ಒಬ್ಬ ಪಂಡಿತ ಇನ್ನೊಬ್ಬ ಪಂಡಿತನ ನೋಡಿದ್ರೆ ಗುರ್ಗುರ್ ಅನ್ನೋವಂಥದ್ದೆಲ್ಲಾನು ಆ ಕನ್ನಡದಲ್ಲಿ ಕವಿಗೆ ಕವಿ ಮುನಿವಂ ಅಂತ ಹೇಳ್ತಾರೆ. ಒಬ್ಬ ಕವಿ ಇನ್ನೊಬ್ಬ ಕವಿನ ಕಂಡ್ರೆ ಅದೇನೋ ಚಿರ್ರನ್ನತ್ತೆ. ಯಾವಾಗ್ಲೂ ಹೊಗಳೋದು ಸತ್ತೋಗಿರುವಂತಹ ಕವಿಗಳನ್ನ, ಜೀವಂತವಾಗಿರುವಂತಹವ್ರನ್ನ. ಆದ್ರೂ ನಮ್ಮಲ್ಲೇ ಯಾರಾದ್ರೂ ಇದ್ರೆ ಕವಿಗಳ ಮನೇಲಿ ಹೋಗಿ ಕೇಳಿ ನೀವು, ಕವಿಗಳು ವಿದ್ವಾಂಸರು ಇಂಥವ್ರ ಮನೇಲಿ ಕೇಳಿದ್ರೆ ಅವನು ಒಂದು ಹುಚ್ಚ ಅವನು ಅಂತ ಅಂದ್ಬಿಟ್ಟು ಪುಸ್ತಕ ಕಂಟ್ಕೊಂಡಿರ್ತಾನೆ ಅಂತ ಈ ಥರದ್ದು ಏನೋ ಒಂದು ಮಾತಾಡುವಂತಹದ್ದು ಇರತ್ತೆ.
ಇರಲಿ, ಅಲ್ಲಿ ಶಾ ಆ ಕಾಳಿದಾಸನ ಮಾಳವಿಕಾಗ್ನಿಮಿತ್ರ ನಾಟಕದಲ್ಲಿ ಬರುವಂತಹ ಒಂದು ಮಾತಿನಲ್ಲಿ ಒಬ್ಬ ಆಚಾರ್ಯ ಇನ್ನೊಬ್ಬ ಆಚಾರ್ಯನನ್ನ ಹೀಯಾಳಿಸಿ ಮಾತನಾಡಿದಾನೆ ಎನ್ನುವಂತಹ ವದಂತಿಯಿಂದಾಗಿ ಕೆರಳಿರುವಂತಹ ಒಬ್ಬ ಆಚಾರ್ಯ ಅವನು ಹೇಳುವಂತಹದ್ದು ಮಯಾಪಿ ತೀರ್ಥಾದಧಿಗತ ವಿದ್ಯಾ ಅಂತಂದ್ಬಿಟ್ಟು, ನಾನು ಸರಿಯಾದ ಮೇಷ್ಟ್ರ ಹತ್ರನೇ ಪಾಠ ಕಲ್ತಿದ್ದೀನಿ ರೀ ಅಂತಂದ್ಬಿಟ್ಟು ಅವನು ಅದರಲ್ಲಿ ಚಾಲೆಂಜ್ ಮಾಡೋದಕ್ಕೋಸ್ಕರವಾಗಿ ಹೇಳ್ತಾನೆ. ಅಂದ್ರೆ ನನ್ನ ವಿದ್ಯೆಯ ಬಗ್ಗೆ ಅವನೇನು ಅಷ್ಟು ಲಘುವಾಗಿ ಮಾತಾಡೋದು ಅಂತ ಹೇಳಬೇಕಾದ್ರೆ, ನಾನು ವಿದ್ಯೆಯನ್ನ ಸಾಧಾರಣವಾದ ಟೀಚರ್ ಹತ್ರ ಕಲ್ತಿಲ್ಲ, ನಾನು ತೀರ್ಥಾದಧಿಗತ ವಿದ್ಯಾ. ಹಿಂದೆ ಎಲ್ಲ ನಾವು ಕಾಗದ ಬರಿಬೇಕಾದ್ರೆ ತೀರ್ಥರೂಪರಾದಂತಹ ತಂದೆಯವರಲ್ಲಿ ಅಂತಂದ್ಬಿಟ್ಟು ಕಾಗದ ನಾವು ನಮಸ್ಕಾರಗಳು ಶುರು ಮಾಡ್ಬೇಕಾದ್ರೆ ಫಸ್ಟ್ ತೀರ್ಥರೂಪ ತಂದೆ ಅಂತ ಯಾವಾಗಲೂ ಹೆಸರು ಹೇಳುವಂತಹದ್ದೇ ಅಲ್ಲ, ತೀರ್ಥರೂಪ ಅಂತಲೇ ಹೇಳುವಂತಹದ್ದು. ಕಾಳಿದಾಸನ ಈ ನಾಟಕದಲ್ಲಿ ತೀರ್ಥರೂಪರಾಗಿ ಎನ್ನುವಂತಹದ್ದನ್ನ ಗುರುಗಳ ವಿಷಯದಲ್ಲೂ ಹೇಳುವಂತಹದ್ದು. ಹೀಗೆ ತಂದೆ ತಾಯಿಗಳು ತೀರ್ಥರೇನೆ ಮತ್ತು ಗುರುವೂ ಕೂಡ ತೀರ್ಥನೇ. ಹೀಗೆ ಆ ಒಂದು ಪವಿತ್ರವಾದಂತಹ ಭಾವನೆಯು ಅದು ಒಂದು ಸಹಜವಾಗಿತ್ತು, ಅದು ನಾರ್ಮಲ್ ಆಗಿ ಒಂದು ಮಾತನಾಡುವಂತಹ ಬಳಕೆನಲ್ಲೇ ಬಂದುಬಿಟ್ರು ರೂಢಿಗತವಾಗಿ ಅದು ಉಳ್ಕೊಂಡ್ಬಿಟ್ಟಿತ್ತು. ಅದರ ಅರ್ಥದ ಕಡೆ ಸದಾ ಗಮನ ಹೋಗ್ತಾ ಇತ್ತೋ ಇಲ್ವೋ ಅಂತೂ ನಾವು ಫಸ್ಟ್ ರೂಢಿಗತವಾಗಿ ಬಂದ್ಬಿಟ್ರು ಅಂತಹದ್ದು. ಹಾಗೆ ಬಂದಿದ್ರೆ ಅದ್ರ ಬಗ್ಗೆ ಯಾವಾಗ್ಲಾರು ನಾವು ಗಮನ ಕೊಡ್ತೀವಿ, ಈ ರೀತಿಯಾಗಿ ಈ ಪದ ಯಾತಕ್ಕೆ ಬಂತು ಇವರಿಗೆ ಅಂತ ಹೇಳಿ ನಾವು ಅದ್ರ ಬಗ್ಗೆ ಗಮನ ಕೊಟ್ಟು ಓಹೋಹೋ ಹೀಗಿರಬಹುದಾ ಇದು ಅಂತಂದ್ಬಿಟ್ಟು ಅದರ ಆಳಕ್ಕೆ ನಾವು ಹೋಗೋದಿಕ್ಕೆ ನಮಗೆ ಸ್ವಲ್ಪ ಅದು ಸಹಾಯ ಮಾಡುವಂತಹದ್ದು. ಇವಾಗ ಅದೆಲ್ಲ ಹೊರಟು ಹೋಗ್ಬಿಟ್ಟಿದೆ ಬಿಡಿ. ಹಾಯ್ ಡ್ಯಾಡ್ ಅಂತಂದ್ಬಿಟ್ಟು ಬರೀ ಅಷ್ಟು ಮಾತ್ರ ಬಡ್ಕೊಂಡು ಏನೋ ನಾವು ಮಾತಾಡೋದು ಆಗೋಗ್ಬಿಟ್ಟಿದೆ. ಅವನು ಫ್ರೆಂಡು ಅನ್ನೋ ಹಾಗೆ ಅವ್ರಿಗೆ ಯಾಕೆ ಹಂಗಂತ ರೆಫರ್ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲರನ್ನೂ ಹೆಸರು ಹಿಡಿದು ಕರೆಯೋದು, ಹೆಂಡತಿ ಗಂಡನ ಹೆಸರು ಹಿಡಿದು ಕರೆಯೋದು ಕರೆಯೋದು ಸರಿ, ಮಗ ಅಪ್ಪನ್ನ ಹೆಸರು ಹಿಡಿದು ಕರೆಯೋದು, ಇದೆಲ್ಲಾನು ಪಾಶ್ಚಾತ್ಯರ ಒಂದು ಅನುಕರಣೆ. ಅವರೆಲ್ಲ ಹಾಗೆ ಮಾಡ್ತಾರಲ್ಲ, ಅವರೆಲ್ಲ ಚೆನ್ನಾಗಿದಾರಲ್ಲ, ಆದ್ರಿಂದ ನಾವು ಹಾಗೆ ಮಾಡಬೇಕು ಅನ್ನುವಂತಹ ಒಂದು ಭ್ರಾಂತಿಯಿಂದ ಬಂದಿರೋದೇ ವಿನಃ ಇದೆಲ್ಲಾನು ಕೂಡ ನಮ್ಮ ದೇಶದಲ್ಲಿ ಯಾರ ಬಗ್ಗೆ ಯಾವ ರೀತಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಆ ನಮ್ಮ ಸಂಪ್ರದಾಯ ಏನು ಹೇಳ್ಕೊಟ್ಟಿತ್ತೋ ಅದನ್ನೆಲ್ಲ ಬಿಟ್ಟು ಬಂದಿರುವಂತಹ ಕ್ರಮ. ಗುರು ಭಗವಂತ ಒಂದು ಮಾತು ಹೇಳಿದ್ದ, ಏನಂತ ಹೇಳಿದ್ರೆ, ನಮ್ಮ ಸಂಬಂಧಿಕರನ್ನೆಲ್ಲರನ್ನೂ ಕೂಡ ನಾವು ಆ ಸಂಬಂಧವನ್ನ ಹಿಡಿದು ಅವರನ್ನ ಸಂಬೋಧನೆ ಮಾಡಬೇಕೇ ವಿನಃ ಅವ್ರನ್ನ ಹೆಸರು ಹಿಡಿದು ಕರೆಯೋದಲ್ಲ ಅಂತಂದ್ಬಿಟ್ಟು ಅಂತ. ಆದ್ರಿಂದ ಮಾವಂದ್ರೆ ಅಳಿಯಂದ್ರೆ ಏನ್ ಹೇಳ್ಬೇಕಾದ್ರೂ ನನ್ನ ಸೋದರ ಮಾವ ಆಗಿರ್ಬೋದು, ಸೋದರತ್ತೆ ಆಗಿರ್ಬೋದು, ಅವ್ರನ್ನ ಆ ಸಂಬಂಧಗಳನ್ನ ಹಿಡಿದು ಮಾತನಾಡಿಸಬೇಕು ಅಂತಂದ್ಬಿಟ್ಟು. ಈಗೆಲ್ಲ ಎಲ್ಲರಿಗೂ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಬರೀ ಅವ್ರ ಹೆಸರು ಹಿಡಿದು ಕರೆಯೋದು, ಕೊನೆಗೆ ಸಂಬಂಧ ಅಂತ ಹೇಳಿದ್ರೆ ಅವ್ರು ನಮ್ಗೆ ಏನೋ ಸಂಬಂಧ ಕರೆಕ್ಟಾಗಿ ಏನು ಅಂತ ಗೊತ್ತಿಲ್ಲ ಅನ್ನೋ ಅಷ್ಟ್ರ ಮಟ್ಟಿಗೆ ಎಲ್ಲ ಕೊಲೆಗೆಟ್ಟು ಹೋಗ್ಬಿಟ್ಟಿದೆ ಇವಾಗ. ಇರಲಿ, ಇದೆಲ್ಲಾನು ಗುರುವನ್ನ ಅಥವಾ ಆಚಾರ್ಯನನ್ನ ಕುರಿತು ತೀರ್ಥ ಅಂತ ಆ ಪದ ಪ್ರಯೋಗ ಮಾಡಿದ ಹಿನ್ನೆಲೆಯಲ್ಲಿ ಬಂದಂತಹ ಮಾತುಗಳು. ಆದರೆ ಎಷ್ಟೋ ಸಂದರ್ಭದಲ್ಲಿ ನಮಗೆ ಅಂತಹ ಆಚಾರ್ಯರು ಸಿಗೋದಿಲ್ಲ. ತುಂಬ ಒಳ್ಳೆಯ ಗುರುಗಳು ನನಗೆ ಸಿಕ್ಕಿದ್ರು ಅಂತ ಹೇಳಿ ಆಗೋದಿಲ್ಲ. ಅದು ಏನು, ಯಾವನಾದ್ರೂ ಒಬ್ಬ ದೊಡ್ಡ ಗುರುನೇ ಬಂದ್ರೂ ಕೂಡ ನಾವು ಎಷ್ಟು ದಿವಸ ಬದುಕಿರ್ತೀವೋ ಅವನು ಅಷ್ಟೇ ದಿವಸ ಬದುಕಿರ್ತಾನ, ನಮ್ಮ ಜೊತೆಗೆ ಸದಾ ಇದ್ಬಿಟ್ಟಿರ್ತಾನ, ನಾವು ಕೇಳಿ ಕೇಳಿದಾಗೆಲ್ಲ ವಿದ್ಯೆ ಹೇಳ್ಕೊಡಕ್ ಆಗ್ಬಿಡತ್ತಾ? ಆಗೋದಿಲ್ಲ. ಅಂದ್ರೆ ಪ್ರತ್ಯಕ್ಷವಾಗಿ ಆಗೋದಿಲ್ಲ. ಆದ್ರಿಂದ ಎಷ್ಟೋ ಒಂದಷ್ಟು ಕಾಲ ಒಂದು ಸಂಯೋಗ ಚೆನ್ನಾಗಿ ಬಲ್ಲವರ ಬಗ್ಗೆ ಅವರ ಜೊತೆ ಅನ್ನೋದು ನಮಗುಂಟಾಗುತ್ತೆ. ಅಷ್ಟು ಬಿಟ್ಟರೆ ಮತ್ತು ಆ ಸಮಯವನ್ನು ಕೂಡ ನಾವು ಸಂಪೂರ್ಣವಾಗಿ ವಿದ್ಯಾರ್ಜನೆಗೆ ನಾವು ಬಳಸ್ಕೊಂಡ್ಬಿಡ್ತೀವಿ ಅನ್ನೋದನ್ನು ಹೇಳಕ್ಕಾಗಲ್ಲ. ನಮ್ಮ ಮನಸ್ಸು ಕೂಡಿ ಬರಬೇಕು, ಅವ್ರ ಮನಸ್ಸು ಕೂಡಿರಬೇಕು, ಇಬ್ಬರಿಗೂ ಬೇರೆ ಬೇರೆ ಸನ್ನಿವೇಶಗಳು ಎಲ್ಲಾನು ಹೊಂದಿದಾಗ ಒಂದಿಷ್ಟು ವಿದ್ಯೆ ಆ, ಆಚರಣೆಯಿಂದ ನಾವು ಬರಬಹುದು. ಹೀಗಿರುವಾಗ ಇನ್ನೊಂದು ಪ್ರಶ್ನೆ ಬರುತ್ತೆ. ಈ ಪ್ರಶ್ನೆಯನ್ನು ಮನುಸ್ಮೃತಿಯಲ್ಲಿ ತೆಗೆದುಕೊಂಡಿರುವಂತಹದ್ದು, ಆದ್ರಿಂದ ಅದರ ಬಗ್ಗೆ ಒಂಚೂರು ಗಮನ ಹರಿಸ್ಬೇಕು ಅಂತ. ಏನಂತ ಹೇಳಿದ್ರೆ, ನಮಗಿಂತಲೂ ತುಂಬಾ ಕೆಳದ ಸ್ಥಾನದಲ್ಲಿ, ಕೆಳಮಟ್ಟಿನ ಮಟ್ಟದ ಸ್ಥಾನದಲ್ಲಿ ಇರುವಂತಹವರು ಯಾರಾದ್ರೂ ಇದ್ರೆ, ಅವರಲ್ಲಿ ಏನಾದ್ರು ಒಂದು ವಿದ್ಯೆ ಇದ್ರೆ ಅದನ್ನು ನಾವು ಅವರಿಂದ ಸ್ವೀಕರಿಸಬೇಕೋ ಸ್ವೀಕರಿಸಬಾರದೋ ಅಂತಂದ್ಬಿಟ್ಟು, ಅವನು ಅದು ಜಾತಿಯಲ್ಲಿ ನಿಕೃಷ್ಟತೆ ಇರ್ಬೋದು, ಐಶ್ವರ್ಯದಲ್ಲಿ ನಿಕೃಷ್ಟತೆ ಇರ್ಬೋದು, ಸ್ಥಾನಮಾನಗಳಲ್ಲಿ ನಿಕೃಷ್ಟತೆ ಇರ್ಬೋದು, ಹೀಗೆ ಒಂದಲ್ಲ ಒಂದು ಕಾರಣದಿಂದ ನಾವು ಮೇಲು ಅವರು ಕೀಳು ಅಂತ ಹೀಗೆ ಯಾವ್ಯಾವುದೋ ಕಾರಣಕ್ಕೆ ನಾವು ಭಾವನೆ ಮಾಡ್ಕೊಳ್ತೀವಲ್ಲ. ಸರಿ, ಹಾಗಿರೋದ್ರಿಂದ ನಮಗಿಂತಲೂ ತುಂಬಾ ಕೆಳಮಟ್ಟದಲ್ಲಿ ಇರುವಂತಹವರು, ಅಂಥವರಿಂದ ನಾವು ವಿದ್ಯೆಯನ್ನು ಸ್ವೀಕರಿಸಬಹುದಾ? ಸಾಮಾನ್ಯವಾಗಿ ನಮ್ಮ ಮನಸ್ಸು ಒಪ್ಪೋದಿಲ್ಲ. ನಾ ಅವನೇ ನನಗೆ ಹೇಳ್ಕೊಡುವಂಥದ್ದು, ನಾನು ಅವನ ಹತ್ರ ಹೋಗಿ ಏನ್ ಕಲ್ತ್ಕೊಳ್ಳುವಂಥದ್ದು ಅಂತಂದ್ಬಿಟ್ಟು ಎದರಲ್ಲೂ ನಮ್ಮ ಜೊತೆಗಾರರೇ ಆಗ್ಬಿಟ್ಟಿದ್ದಾಗಂತೂ ಅಂಥವ್ರ ಹತ್ರನೇ ನಾವು ಸ್ವೀಕರಿಸಕ್ಕೆ ಇಷ್ಟಪಡೋದಿಲ್ಲ. ನಮಗಿಂತಲೂ ಇಲ್ಲ ವಯಸ್ಸಲ್ಲಿ ದೊಡ್ಡವರಾಗಿರ್ಬೇಕು, ಇಲ್ಲ ಜಾತಿಯಲ್ಲಿ ದೊಡ್ಡವರಾಗಿರ್ಬೇಕು, ಅಥವಾ ನಿಜವಾಗ್ಲೂ ವಿದ್ಯಾ ಸಂಪಾದನೆ ಮಾಡಿದ್ದಾರೆ ಅಂತ ದೊಡ್ಡವರಾಗಿರ್ಬೇಕು. ಹೀಗೆ ಏನೋ ಕಾರಣಗಳಿಂದ ದೊಡ್ಡವರು ಅಂತ ಅನ್ನಿಸ್ಕೊಂಡು ಸಮಾಜದಲ್ಲಿ ಪ್ರತಿಷ್ಠಿತರಾಗಬೇಕು, ಅಂತವ್ರ ಹತ್ರ ಬೇಕಾದ್ರೆ ಹೋಗಿ ಕಲ್ತ್ಕೊಳ್ತೀವಿ. ಆದ್ರೆ ನೋಡು, ನಿನ್ನ ಕ್ಲಾಸ್ಮೇಟು ಅವನ ಹತ್ರ ಹೋಗಿ ಕಲ್ತ್ಕೋ ಅಂತಂದ್ರೆ ಅವನ ಹತ್ರ ಹೋಗಿ ನಾನೇನ್ ದೇಹಿ ಅಂತ ಕೇಳುವಂಥದ್ದು ಅಂತ ನಮ್ಗೆ ನಮ್ಮ ಅಹಂಕಾರ, ನಮ್ಮ ಅಭಿಮಾನ ಅಡ್ಡ ಬರುತ್ತೆ. ಹಾಗಿರ್ಬೇಕಾದ್ರೆ ನಮ್ಗಿಂತಲೂ ಲೋಯರ್ ಕ್ಲಾಸಲ್ಲಿ ಇರುವಂಥವನು, ನಾನು ಹತ್ತನೇ ಕ್ಲಾಸಲ್ಲಿ ಇದ್ದೀನಿ ಅಂತಂದ್ರೆ ಯಾರೋ ಎಂಟನೇ ಕ್ಲಾಸ್ ಅವನು ಈ ಈ ಲೆಕ್ಕ ಚೆನ್ನಾಗಿ ಹೇಳ್ಕೊಡ್ತಾನಂತೆ, ಬೇಕಾದ್ರೆ ಹೋಗಿ ನೋಡು ಅವನ ಹತ್ರ ಕಲ್ತ್ಕೋ ಅಂತಂದ್ರೆ, ನಾನು ಟೆಂತ್ ಸ್ಟ್ಯಾಂಡರ್ಡ್ ಇರುವಂತ ಏಯ್ತ್ ಸ್ಟ್ಯಾಂಡರ್ಡ್ ಹತ್ರ ಹೋಗ್ಬಿಟ್ಟು ಕಲ್ತ್ಕೋಬೇಕಾ ಅಂತಂದ್ಬಿಟ್ಟು ನಮ್ಗೆ ಅದು ಅಹಂಕಾರದ ಪ್ರಶ್ನೆ ಅದಾಗ್ಬಿಡತ್ತೆ, ಆಗಲ್ಲ ನಮ್ಮ ಕೈಯಲ್ಲಿ. ಸರಿ ನೋಡೋಣ, ಬೇರೆ ಇನ್ಯಾರ ಹತ್ರನಾದ್ರೂ ಹೇಳಿಸ್ಕೊಳ್ಳೋಣ, ಅವನ ಹತ್ರ ಮಾತ್ರ ನಾವು ಹೋಗಿ ಹೇಳಿಸ್ಕೊಳ್ಳಲ್ಲ ಅನ್ನೋ ಥರದ್ದು ಬಂದ್ಬಿಡುತ್ತೆ ಮನಸ್ಸಿಗೆ. ಆದ್ರೆ ನಮ್ಮ ದೇಶದಲ್ಲಿ ಹೀಗಿರಲಿಲ್ಲ, ಹೀಗಿರಬಾರದು ಅನ್ನುವಂಥದ್ದನ್ನೇ ನಮ್ಮ ಸ್ಮೃತಿಗಳು ಹೇಳುವಂಥದ್ದು. ಮನುಸ್ಮೃತಿಯಲ್ಲಿ ಏನಪ್ಪ ಹೇಳ್ತಾನೆ ಅಂತ ಹೇಳಿದ್ರೆ, ಶ್ರದ್ಧಾನಃ ಶುಭಾಂ ವಿದ್ಯಾಂ ಆದದೀತ ಅವರಾದಪಿ ಅಂತಂದ್ಬಿಟ್ಟು ಅಂತ.
ನಿನಗೆ ನಿಜವಾಗ್ಲೂ ವಿದ್ಯೆ ಕಲಿಬೇಕು ಅನ್ನೋ ಶ್ರದ್ಧೆ ಇದೆಯಾ ನೋಡು, ಯಾರಿಗ ವಿದ್ಯೆ ಬರುತ್ತೋ ಅವ್ರ ಹತ್ರ ಹೋಗಿ ಅದನ್ನ ಕಲ್ತ್ಕೋ ಅಂತಂದ್ಬಿಟ್ಟು. ಅಂಥವರು ಅವರ ಆಗಿದ್ರೂ ಕೂಡ ಪರವಾಗಿಲ್ಲ ಅಂತ. ಸಂಸ್ಕೃತದಲ್ಲಿ ವರ ಅಂದ್ರೆ ಶ್ರೇಷ್ಠ, ಅವರ ಅಂದ್ರೆ ಕಡಿಮೆ ಆಗಿರುವಂಥವನು, ನಮಗಿಂತಾನೂ ಕಡಿಮೆ ಆಗಿರುವಂಥವನು. ಅಂಥವನ ಹತ್ರ ಕೂಡ ಒಂದು ಒಳ್ಳೆಯ ವಿದ್ಯೆ, ಶುಭವಾದ ವಿದ್ಯೆ ಅವನಲ್ಲಿರೋ ಪಕ್ಷದಲ್ಲಿ ಅದನ್ನು ಕೂಡ ಸ್ವೀಕರಿಸಬಹುದು, ಸ್ವೀಕರಿಸಬೇಕು ಆದದೀತ ಅಂತಂದ್ಬಿಟ್ಟು ಈ ಮಾತನ್ನ ಹೇಳುತ್ತೆ ಮನುಸ್ಮೃತಿ. ಆದ್ರಿಂದ ಬ್ರಾಹ್ಮಣನಾದವನು ಬ್ರಾಹ್ಮಣನಲ್ಲದೆ ಇರುವಂಥವನು, ಅವನಿಗಿಂತಲೂ ಕೆಳಮಟ್ಟದವನು ಅಂತ ಲೋಕದಲ್ಲಿ ಏನು ಭಾವಿಸೋದಿರುತ್ತೋ ಅಂಥವನಿಂದ ವಿದ್ಯೆ ಕಲಿಬಹುದಾ ಅಂತಂದ್ರೆ ಖಂಡಿತವಾಗಿಯೂ ಕಲಿಯಬಹುದು. ಆ ಒಂದು ವಿದ್ಯೆ ಇಲ್ಲ ಅವನು ಪಳಗಿದವನು ಆಗಿದ್ರೆ ವಿದ್ಯೆಗೆ ಕೊಡು ಬೆಲೆಯನ್ನ ಅಂತಂದ್ಬಿಟ್ಟು ಅಂಥವ್ರದಿಲ್ಲೂ ಸ್ವೀಕರಿಸಬಹುದು. ಅಷ್ಟೇ ಅಲ್ಲ, ಮನು ಹೇಳೋದೇನು ಅಂತಂದ್ರೆ ಅಂತ್ಯಾದಪಿ ಪರಂ ಧರ್ಮಂ, ಶ್ರೇಷ್ಠವಾದ ಧರ್ಮ ಅಂತ ಏನಿದೆಯೋ ಅಂಥದ್ದನ್ನ ಅಂತ್ಯನಾಗಿರುವಂಥವನು ಅಂದ್ರೆ ತುಂಬಾ ಲಾಸ್ಟಲ್ಲಿ ಇರೋವಂಥವನು ಅನ್ನುವಂಥವನು ಅಂಥವನಿಂದಲೂ ಸ್ವೀಕರಿಸಬೇಕು ಅಂತ. ನಮ್ಮ ದೇಶದ ಪರಂಪರೆಯನ್ನೇ ನೋಡಿದ್ರೆ ಉದಾಹರಣೆಗೆ ಆಳ್ವಾರುಗಳು ಅಂತ ತಗೊಂಡಾಗ ಅವರೆಲ್ಲರನ್ನು ಉನ್ನತ ಕುಲದವರೇ ಏನಲ್ಲ, ಆದರೆ ಅವ್ರಿಗೂ ಕೂಡ ಒಂದು ಪೂಜ್ಯ ಸ್ಥಾನವನ್ನು ಕೊಟ್ಟಿರುವಂತಹದ್ದು. ಅವರು ಭಗವಂತನಲ್ಲಿ ಮುಳುಗಿದಂಥವರು ಅಂತ ಆದ ಪಕ್ಷದಲ್ಲಿ ಅವರಿಗೆ ಆದರವನ್ನು ತೋರಿಸಲೇಬೇಕು ಅನ್ನುವಂಥದ್ದು. ಅಲ್ಲಿ ವಿದ್ಯೆಗೆ ಬೆಲೆ, ಸ್ಥಾನ ಅಂತ ಹೇಳುವಂಥದ್ದು. ಮಹಾಭಾರತದಲ್ಲಿ ನಾವು ತಗೊಂಡ್ರು ಕೂಡ ವಿದುರನ ಮಾತುಗಳಿಗೆ ಎಷ್ಟು ಬೆಲೆ ಇದೆ. ಆದ್ರಿಂದ ವಿದುರ ಮಿಕ್ಕವ್ರಿಗೂ ಕೂಡ ಅವನು ತುಂಬಾ ಗೌರವ ಸ್ಥಾನದಲ್ಲೇ ಇರುವಂಥವನು. ಹಾಗೇನೆ ಸ್ತ್ರೀ ರತ್ನಂ ದುಷ್ಕುಲಾದಪಿ ಅಂತ ಹೇಳಿ ಕೆಟ್ಟ ಕುಲ ಅಂತ ಆದ್ರೂ ಕೂಡ ಸ್ತ್ರೀ ರತ್ನವೇ ಆಗಿದ್ದ ಪಕ್ಷದಲ್ಲಿ ಅದನ್ನು ಸ್ವೀಕರಿಸಬಹುದು ಅಂತ ಹೇಳುವಂತಹ ಮಾತುಗಳು ಕೂಡ ಇದು ಮನುಸ್ಮೃತಿಯಲ್ಲೇ ಬರುವಂತಹ ಮಾತು. ಸಾಮಾನ್ಯವಾಗಿ ನಮಗೆ ಇಂಟ್ಯೂಟಿವ್ ಆಗಿ ಆ ಇಂಥವ್ರ ಹತ್ರ ಹೋಗಿ ಇದನ್ನ ತಗೋಬಹುದು, ಇಂಥವ್ರ ಹತ್ರ ನಾ ಖಂಡಿತ ತಗೊಳಲ್ಲ ಅಂತ ಏನ್ ಅನ್ಸತ್ತೋ ಅದಕ್ಕೆ ವಿರುದ್ಧವಾಗಿರುವಂತಹದ್ದು, ಕೌಂಟರ್ ಇಂಟ್ಯೂಟಿವ್ ಆಗಿರುವಂತಹದ್ದನ್ನ ಹೇಳುತ್ತೆ ನಮ್ಮ ದೇಶದ ಪರಂಪರೆ. ಏನಪ್ಪಾ ಅಂದ್ರೆ ನೋಡಿ, ವಿಷ ಇದ್ರೆ ಅದರಿಂದಲೂ ನಿಮಗೆ ಅಮೃತ ಸಿಗೋದಾದ್ರೆ ಅದನ್ನ ತಗೊಳ್ಳಿ ಅಂತ. ವಿಷಾದಪ್ಯಮೃತಂ ಗ್ರಾಹ್ಯಂ ಅಂತ ಅಂದ್ರೆ ಅಮೃತ ವಿಷ ಎರಡು ಮಿಕ್ಸ್ ಆಗಿರುತ್ತೆ. ಹಾಗಿದ್ದ ಪಕ್ಷದಲ್ಲಿ ನೀವು ಅದರಲ್ಲಿ ಆ ವಿಷ ಅನ್ನೋದನ್ನ ಸೆಪರೇಟ್ ಮಾಡ್ಬಿಟ್ಟು ಅಮೃತ ಅನ್ನೋ ಪೋರ್ಷನ್ ಏನಿದೆಯೋ ಅದನ್ನ ತಗೊಳ್ಳಿ, ಅದನ್ನ ತಗೊಳ್ಳ ತೆಗೆದುಕೊಳ್ಳತಕ್ಕದ್ದು ಅಂತ ಹೇಳುವಂತಹ ಮಾತು. ಬಾಲಾದಪಿ ಸುಭಾಷಿತಂ, ಯಾರು ಒಂದು ಒಳ್ಳೆ ಸಜೆಷನ್ ಕೊಟ್ರೆ, ಒಳ್ಳೆ ಮಾತನ್ನು ಹೇಳಿದ್ರೆ ಅವ್ರು ಚಿಕ್ಕವರಾಗಿರ್ಬೋದು, ಸಣ್ಣ ಹುಡುಗ ಆಗಿರ್ಬೋದು, ಆದ್ರೂ ಅದಕ್ಕೆ ಬೆಲೆ ಕೊಡತಕ್ಕದ್ದು ಅಂತಂದ್ಬಿಟ್ಟು ಸರಿಯಾದ ಮಾತನ್ನ ಯಾರು ಹೇಳಿದ್ರು ಕೂಡ ಅದಕ್ಕೆ ಬೆಲೆ ಕೊಡಬೇಕು ಅಂತ. ಇವನೇನ್ ಚಿಕ್ಕವನು ನನಗೂ ಹೇಳಕ್ ಬರ್ತಾನ ಇವನು ಅಂತಂದ್ಬಿಟ್ಟು ಹಾಗೆ ತಿರಸ್ಕಾರವನ್ನು ಮಾಡುವಂಥದ್ದಲ್ಲ. ಅಮಿತ್ರಾದಪಿ ಸದ್ವೃತ್ತಂ, ನಮಗೆ ಶತ್ರು ಅವನು, ಅವನನ್ನು ನೀನು ನನಗೆ ಮಾಡಲ್ಲ ಅಂತ ಹೇಳ್ತೀಯ, ನನಗೆ ಮಾಡೋದಕ್ಕೆ ಬೇರೆ ಕೆಲಸ ಇಲ್ವಾ, ನಿನ್ ಕೆಲಸ ಬೇರೆ ಇದ್ರೆ ಹೋಗಿ ನೋಡು ಅಂತ ಹೇಳ್ಬಿಟ್ಟು ಹೇಳುವಂಥದ್ದಲ್ಲ. ಒಳ್ಳೆಯ ನಡತೆ, ಸದ್ವೃತ್ತ ಅಂತ ಇದ್ರೆ ಅದು ಶತ್ರುವಿನಲ್ಲಿ ಇದ್ದರೂ ಕೂಡ ಅದನ್ನ ನೋಡಿ ನಾವು ಕಾಪಿ ಮಾಡ್ಕೊಳ್ಬೇಕು ಅಂತ. ಎಷ್ಟೋ ಸಂದರ್ಭದಲ್ಲಿ ಶತ್ರುಗಳು ನಮಗೆ ಪಾಠ ಮಾಡ್ತಾರೆ.
ನಮ್ಮನ್ನು ಯಾರು ಕ್ರಿಟಿಸೈಸ್ ಮಾಡ್ತಾರೋ ಅವರ ಮಾತಿನಲ್ಲಿ ಎಷ್ಟೋ ಸಂದರ್ಭದಲ್ಲಿ ಒಂದು ಸರಿಯಾದ ಅಂಶ ಇರುತ್ತೆ. ಅವರು ನಮ್ಮ ಮೇಲಿನ ದ್ವೇಷಕ್ಕೋ ಅಸೂಯೆಗೋ ತಿರಸ್ಕಾರಕ್ಕೋ ಏನೋ ಮಾತು ಹೇಳ್ಬೋದು. ಆದ್ರೆ ಎಷ್ಟೋ ಸಂದರ್ಭದಲ್ಲಿ ಅವರು ಬೈಯುವಂಥ ಬೈಗುಳ ಇರುತ್ತಲ್ಲ, ಅದರಲ್ಲಿ ಸಾರಾಂಶವಾಗಿ ಯಾವುದೋ ಒಂದು ನಮ್ಗೆ ಉಪಯುಕ್ತವಾದದ್ದು ಇರಬಹುದು. ಆದ್ರಿಂದ ಅದರ ಕಡೆ ಗಮನ ಕೊಡಬೇಕು. ಅದಿದ್ದ ಪಕ್ಷದಲ್ಲಿ ಅದನ್ನು ತೆಗೆದುಕೊಳ್ಬೇಕು. ಆದ್ರಿಂದ ಒಳ್ಳೆಯ ನಡತೆ ಶತ್ರುವಿನಲ್ಲಿ ಇದ್ರೂ ಕೂಡ ಅವನು ನಾವು ಶತ್ರು, ಆದ್ರಿಂದ ಅವನು ಮಾಡೋದೆಲ್ಲ ತಪ್ಪು, ಅವನಿರೋದೆಲ್ಲ ತಪ್ಪು, ಅವನು ಹೇಳೋದೆಲ್ಲ ತಪ್ಪು ಅಂತ ಮಾಡ್ಕೋಬಾರ್ದು. ಅದರ ಬದಲಾಗಿ ಅವರಲ್ಲಿ ಏನಾದ್ರು ಒಂದು ಒಳ್ಳೆಯ ಗುಣ ಇದ್ದ ಪಕ್ಷದಲ್ಲಿ ನಾವು ಅದನ್ನು ಕಾಪಿ ಮಾಡ್ಕೊಳ್ಬೇಕು, ಅದನ್ನು ಕಲ್ತ್ಕೊಳ್ಬೇಕು. ಅದನ್ನ ನೋಡಿ, ಆಹಾ ಈ ಅಂಶ ಅವನಲ್ಲಿ ಚೆನ್ನಾಗಿದೆಯಪ್ಪ ಅಂತಂದ್ಬಿಟ್ಟು. ಗುರು ಭಗವಂತ ಈ ವಿಷಯದಲ್ಲಿ ಒಂದು ಬಹಳ ಒಳ್ಳೆಯ ಪಂಕ್ತಿಯನ್ನು ಹಾಕೊಟ್ಟಿದ್ದ. ಏನಂತಂದ್ರೆ, ಪ್ರತಿಯೊಬ್ಬರಲ್ಲೂ ಗುಣಗಳು ದೋಷಗಳು ಇರುತ್ತೆ. ಯಾವುದೋ ಒಂದೆರಡು ದೋಷಗಳು ನೋಡ್ಬಿಟ್ಟು ಅವ್ರನ್ನ ಪೂರ್ತಿಯಾಗಿ ತೊರೆದು ಬಿಡುವಂತಹದ್ದಲ್ಲ. ಇದರಲ್ಲಿ ಇವರಲ್ಲಿ ಈ ಭಾಗ ಗುಣಾಂಶ, ಇದು ದೋಷಾಂಶ ಅನ್ನುವಂತಹ ವಿಭಾಗವನ್ನು ಮನಸ್ಸಲ್ಲಿ ಮಾಡ್ಕೊಳ್ಬೇಕು. ಸಾಮಾನ್ಯವಾಗಿ ಯಾರು ನಮಗೆ ಬೇಜಾರು ಮಾಡ್ಬಿಟ್ರೆ ಅವರಲ್ಲಿರುವಂತಹ ಗುಣಾಂಶವನ್ನು ಕೂಡ ತೆಗೆದು ಬಿಸಾಕ್ಬಿಡ್ತೀವಿ ನಾವು. ಅವ್ರ ಬಗ್ಗೆ ಒಂದು ಪೂರ್ತಿ ತಿರಸ್ಕಾರ ಬೆಳೆಸ್ಕೊಂಡ್ಬಿಟ್ಟು ಅವನ ಹೆಸರು ನನ್ನ ಮುಂದೆ ಹೇಳ್ಬೇಡ ಅಂತಂದ್ಬಿಟ್ಟು ಹೀಗೆಲ್ಲ ನಾವು ಮನಸ್ಸಲ್ಲಿ ಮುಂದೆ ಮಾಡ್ಕೊಂಡ್ಬಿಡ್ತೀವಿ. ಹಾಗೇನೆ ಯಾರನ್ನೋ ಮಹಾತ್ಮರು ಅಂತಂದ್ಬಿಟ್ಟು ನಾಲ್ಕು ಜನ ಹೇಳಿದ ಮಾತ್ರಕ್ಕೆ ಅವ್ರು ಹೇಳಿದ್ದು ಮಾಡಿದ್ದು ಎಲ್ಲಾನು ನಮಗೆ ಉಪಾದೇಯ ಅಂತ ಅನ್ಕೊಂಡ್ಬಿಡ್ತೀವಿ. ಅದರ ಬಗ್ಗೆನೂ ಒಂದು ನಿಗಾ ಇರಬೇಕು. ಅವರಲ್ಲಿ ಈ ಅಂಶ ಸರಿ ಇಲ್ಲ, ಆದ್ರಿಂದ ನನಗೆ ಬಾಧೆ ಬರದಂತೆ ಅವರಿಂದ ಏನ್ ತಗೊಳ್ಬೇಕು ಅಷ್ಟನ್ನು ತಗೊಳ್ತೀನಿ ಅನ್ನೋ ರೀತಿಯಲ್ಲಿ ಇರಬೇಕೇ ವಿನಃ ಅವ್ರನ್ನ ಅಷ್ಟಕ್ಕೆ ಸಂಪೂರ್ಣವಾಗಿ ಪರಿತ್ಯಾಗ ತಿರಸ್ಕಾರ ಮಾಡ್ಬಿಡೋದು ಅಂತ ಆಗದೇನೆ ಅವರಲ್ಲಿ ಗುಣಾಂಶವೇನು ಅಷ್ಟು ತಗೊಳ್ಬೇಕು. ಪ್ರತಿಯೊಬ್ಬರಲ್ಲೂ ದೋಷಾಂಶ ಅನ್ನೋದು ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ಎಚ್ಚರ ಇರಬೇಕು. ಹಾಗೇನೆ ನಮ್ಮಲ್ಲೂ ಕೂಡ, ನಮಗೆ ಸೇರಿದವರಲ್ಲೂ ಕೂಡ ಎಷ್ಟೋ ಸಂದರ್ಭದಲ್ಲಿ ದೋಷಾಂಶಗಳಿರಬಹುದು, ಅದರ ಬಗ್ಗೆನೂ ನಿಗಾ ಇರಬೇಕು. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ಅದರಿಂದ ನಮಗ್ ತೊಂದರೆ ಆಗ್ಬಾರ್ದು, ನಾವು ಅದನ್ನ ಕಾಪಿ ಮಾಡೋ ಹಂಗಾಗ್ಬಿಡ್ಬಾರ್ದು. ಈ ಎಚ್ಚರಕ್ಕೋಸ್ಕರವಾಗಿ ದೋಷಗಳನ್ನು ಗಮನಿಸಿಕೊಳ್ಳಬೇಕು. ಆದರೆ ಅದರ ಬಗ್ಗೆ ಒಂದು ಎಚ್ಚರವಾಗಿ ಇರುವಂತಹದ್ದು. ಅವ್ರ ಜೊತೆ ವ್ಯವಹಾರ ಮಾಡಬೇಕು ಅಂದ್ರೆ ಆ ದೋಷ ನಮಗೆ ತೊಂದರೆ ಉಂಟು ಮಾಡ್ಕೊಡುದು, ಅದಕ್ಕೆ ಏನ್ ಬೇಕೋ ಆ ರೀತಿಯಾದಲ್ಲಿ ವ್ಯವ-, ವ್ಯವಹಾರವನ್ನು ಅಂತವ್ರ ಜೊತೆ ಇಟ್ಕೊಳ್ಬೇಕು. ಇದು ಆದರ್ಶ. ಅಷ್ಟೇ ಅಲ್ಲ, ಆ ಶ್ಲೋಕ ಏನ್ ಹೇಳುತ್ತೆ ಅಂದ್ರೆ ಅಮೇಧ್ಯಾದಪಿ ಕಾಂಚನಂ ಅಂತಂದ್ಬಿಟ್ಟು ಬಹಳ ಕೊಳಕೊಳಕಾಗಿರುವಂತಹದ್ರಲ್ಲಿ ನಮ್ಮ ಚಿನ್ನದ ಆಭರಣ ಏನೋ ಸೇರ್ಕೊಂಡ್ಬಿಟ್ಟಿರುತ್ತೆ ಅಂತ ಇಟ್ಕೊಳ್ಳಿ, ಅಲ್ಲೆಲ್ಲೋ ಬಿದ್ದೋಯ್ತು, ಕೊಚ್ಚೆಯಲ್ಲಿ ಬಿದ್ದೋಯ್ತು, ಕೊಚ್ಚೆಯಲ್ಲಿರೋದೆಲ್ಲ ನಾವು ಮುಟ್ಟೋದಿಲ್ಲ ಅಂತ ಅನ್ಕೊಳ್ಬೇಕಾಗಿಲ್ಲ. ಕಾಂಚನವೇ ಆಗಿದ್ದ ಪಕ್ಷದಲ್ಲಿ ಅದನ್ನು ಕೂಡ ನಾವು ತೆಗೆದುಕೊಳ್ಳಬಹುದು, ಅದು ಶುದ್ಧಿ ಏನ್ ಬೇಕೋ ಅದನ್ನ ಮಾಡ್ಕೊಂಡ್ಬಿಟ್ಟು ಅದನ್ನು ಬಳಸ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಹೀಗೆ ಇಲ್ಲಿ ವಿಷಾದಪ್ಯಮೃತಂ ಗ್ರಾಹ್ಯಂ ಅನ್ನೋದಕ್ಕೆ ಕುಲ್ಲೂಕ ಭಟ್ಟ ಅವನು ವ್ಯಾಖ್ಯಾನವನ್ನು ಮಾಡ್ತಾ ವಿಷಂ ಅಪಸಾರ್ಯ ತಸ್ಮಾದಮೃತಂ ಗ್ರಾಹ್ಯಂ, ವಿಷಾಂಶ ಏನಿದೆಯೋ ಅದನ್ನ ದೂರ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಅಮೃತಾಂಶ ಅನ್ನೋದು ಏನಿದೆಯೋ ಅದನ್ನು ಸ್ವೀಕರಿಸಬೇಕು ಅಂತ ಹೇಳುವಂತಹದ್ದು. ಮನುಸ್ಮೃತಿಯಲ್ಲಿ ಏಳು ವಿಷಯಗಳ ಬಗ್ಗೆ ಇದು ಎಲ್ಲಿದ್ರೂ ತಗೊಳ್ಕೊಳ್ಬೇ ತಗೊಳ್ಬಹುದಾದಂತಹದ್ದು ಅಂತಂದ್ಬಿಟ್ಟು. ಸ್ತ್ರೀಯೋ ರತ್ನಾನ್ ಯಥೋ ವಿದ್ಯಾಹ ಧರ್ಮಃ ಶೌಚಂ ಸುಭಾಷಿತಂ ವಿವಿಧಾನಿ ಚ ಶಿಲ್ಪಾನಿ ಸಮಾದೇಯಾನಿ ಸರ್ವತಃ ಅಂತಂದ್ಬಿಟ್ಟು.
ಸ್ತ್ರೀ ನಿಜವಾಗ್ಲೂ ಒಳ್ಳೆಯ ಗುಣಗಳಿಂದಲೇ ಕೂಡಿದಂತಹವಳಾಗಿದ್ದ ಪಕ್ಷದಲ್ಲಿ ಅವಳನ್ನ ಇನ್ ಈ ಜಾಗದಲ್ಲಿ ಹುಟ್ಟಿದಂತಹವಳು, ಇಂತಹ ಮನೇಲಿ ಹುಟ್ಟಿದವಳು, ಇದೆಲ್ಲ ಲೆಕ್ಕಾಚಾರವೂ ಉಂಟು. ಒಬ್ಬ ಸ್ತ್ರೀಯನ್ನು ವಿವಾಹವಾಗಬೇಕು ಅಂತ ಹೇಳಿದ್ರೆ ಏನೇನು ಲೆಕ್ಕಾಚಾರಗಳು ಇಟ್ಕೊಳ್ಬೇಕು, ಎಷ್ಟು ಪರಿಶೀಲನೆ ಪರೀಕ್ಷೆಗಳನ್ನ ಮಾಡಬೇಕು ಅನ್ನುವಂತಹ ಅಂಶಗಳು ಉಂಟಾದ್ರೂ ಕೂಡ ನಿಜವಾಗ್ಲೂ ಸದ್ಗುಣ ಸಂಪನ್ನೇ ಆಗಿದ್ದ ಪಕ್ಷದಲ್ಲಿ ಅದನ್ನ ಮಿಕ್ಕ ಅಂಶಗಳನ್ನು ಜಾಸ್ತಿ ನೋಡಬೇಕಾಗಿಲ್ಲ ಅನ್ನುವಂಥದ್ದು. ರತ್ನಾನಿ ರತ್ನಗಳು, ಆಮೇಲೆ ವಿದ್ಯಾಹ ವಿದ್ಯೆಗಳು, ಧರ್ಮ, ಶೌಚ ಅಂದ್ರೆ ಶುದ್ಧಿ, ಸುಭಾಷಿತ ಒಳ್ಳೆಯ ಮಾತು ಯಾರ ಬೇ ಬಾಯಲ್ಲಿ ಬೇಕಾದ್ರೂ ಬರಬಹುದು. ಹಾಗೇನೆ ವಿವಿಧಾನಿ ಚ ಶಿಲ್ಪಾನಿ, ಶಿಲ್ಪಗಳು ಅಂದ್ರೆ ವಿದ್ಯೆಗಳು. ಸೊ ಇದನ್ನೆಲ್ಲಾನು ಕೂಡ ಅಂದ್ರೆ ಕಾರ್ಯದಲ್ಲಿ ಮಾಡುವಂತಹ ಜಾಣ್ಮೆಗಳು, ಈ ಥರದ್ದೆಲ್ಲ ಸಮಾಧೇಯಾನಿ ಸರ್ವತಃ ಎಲ್ಲ ಕಡೆಯಿಂದಲೂ ಕೂಡ ತೆಗೆದುಕೊಳ್ಳಬೇಕು ಅಂತ ಹೇಳುವಂತಹ ಮಾತು ಇದಾಗಿದೆ. ಹೀಗಾಗಿ ನಮ್ಮ ದೇಶದ ಪರಂಪರೆ ಏನಂತ ಹೇಳಿದ್ರೆ, ಅಭಿನವ ಗುಪ್ತ ಅಂತ ಪ್ರಕಾಂಡ ಪಂಡಿತ ಇದ್ದ. ಅವನು ಹೇಳೋದೇನು ಅಂತಂದ್ರೆ, ನೀವು ಯಾವ ವಿದ್ವಾಂಸನ ತೋರಿಸ್ಬಿಡಿ ನೋಡೋಣ, ಯಾರ ಹತ್ರ ನಾನು ಶಿಷ್ಯನಾಗಿರಲಿಲ್ಲ ಅನ್ನುವಂಥದ್ದು. ಅಂದ್ರೆ ತನಗಿಂತ ತುಂಬಾ ನೀಚರಾಗಿರುವಂಥವ್ರಾದ್ರೂ ಕೂಡ ಅವರ ಒಂದು ಒಳ್ಳೆ ವಿದ್ಯೆ ಇದೆ ಅಂತಂದ್ರೆ ಅಭಿನವ ಗುಪ್ತ ಅಲ್ಲಿ ಹಾಜರು. ಅವ್ರ ಹತ್ರ ಹೋಗ್ಬಿಟ್ಟು ಅವನ ಅದಕ್ಕೋಸ್ಕರ ಹೇಳೋದು ವ್ಯುತ್ಪತ್ತಿಯೈ ಸರ್ವಶಿಷ್ಯತಾ ಅಂತಂದ್ಬಿಟ್ಟು ಅಂತ, ಸರ್ವರಿಗೂ ನಾನು ಶಿಷ್ಯನಾಗಬೇಕು ಅಂತಂದ್ಬಿಟ್ಟು. ಅಂದ್ರೆ ಯಾರು ಯಾರಲ್ಲಿ ಅವ್ರು ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ ಯಾವ ಜಾತಿಯವರಾಗಿರಲಿ ಏನೇ ಆಗಿರಲಿ ಅವರಲ್ಲೊಂದು ಒಳ್ಳೆ ವಿದ್ಯೆ ಇದೆ ಅಂತಂದ್ರೆ ಅವ್ರ ಹತ್ರ ಹೋಗಿ ನಾನು ಅವರ ಸೇವೆಯನ್ನು ಮಾಡಿ ವಿದ್ಯೆಯನ್ನು ಪರಿಗ್ರಹಿಸುವಂಥವನೇ. ಈ ರೀತಿಯಾದ ಮನಸ್ಸಿಟ್ಕೊಂಡ ಪಕ್ಷದಲ್ಲಿ ನಾವು ಎಲ್ಲ ಕಡೆಯಿಂದಲೂ ಒಳ್ಳೆಯದನ್ನ ತೆಗೆದುಕೊಂಡು ನಾವು ಉದ್ಧಾರವಾಗೋದಕ್ಕೆ ತುಂಬಾ ಅನುಕೂಲವಾಗುತ್ತೆ. ಇದನ್ನ ವೇದ ಕಾಲದಲ್ಲೇ ಇದು ಹೇಳಿರುವಂತಹದ್ದು. ಆನೋ ಭದ್ರಾಃ ಕ್ರತವೋ ಎಂತು ವಿಶ್ವತಃ ಅಂತ. ಭದ್ರ ಕ್ರತುಗಳು ಅಂದ್ರೆ ಶುಭವಾದಂತಹ ಸಂಕಲ್ಪಗಳು ಅಂತಹದ್ದೆಲ್ಲನೂ ಕೂಡ ಆ ಎಂತು ನಮ್ಮ ಹತ್ರ ಬರಲಿ, ವಿಶ್ವತಃ ಎಲ್ಲೆಡೆಯಿಂದಲೂ ಕೂಡ ನಮ್ಮಲ್ಲಿಗೆ ಬರಲಿ ಅನ್ನುವಂತಹ ಸ ಸದ್ವಸ್ತುಗೆ ಸರ್ವದೃಷ್ಟಿಗಳಿಂದಲೂ ಸರ್ವದಿಕ್ಕುಗಳಿಂದಲೂ ಒಂದು ಸ್ವಾಗತ ಸ್ವಾಗತವನ್ನು ಹೇಳುವಂತಹ ಒಂದು ಮನಃಪ್ರವೃತ್ತಿ ಬಹಳ ಉದಾತ್ತವಾದ್ದು, ನಮ್ಮ ಉದ್ಧಾರಕ್ಕೆ ಕಾರಣವಾಗುವಂತಹದ್ದು. ನಮಸ್ಕಾರ.